Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಯಾವ ವಿಟಮಿನ್ನ ಕೊರತೆಯಿಂದ ಬೆರಿಬೆರಿ ರೋಗ ಬರುತ್ತದೆ? A vitamin B one, B vitamin A, C vitamin C, D vitamin D. ಉತ್ತರ A vitamin B one. Vitamin B one ಕೊರತೆಯಿಂದ ಬೆರಿಬೆರಿ ರೋಗ ಬರುತ್ತದೆ. ಎರಡನೇ ಪ್ರಶ್ನೆ. ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿಯ ಹೆಸರೇನು? A Vindhya, B Nilgiri, C Himalaya, D Aravalli. ಉತ್ತರ ಡಿ ಅರಾವಳಿ. ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿಯ ಹೆಸರು ಅರಾವಳಿ. ಮೂರನೇ ಪ್ರಶ್ನೆ. ಗಾಯತ್ರಿ ಮಂತ್ರವು ಯಾವ ದೇವತೆಯನ್ನು ಸ್ತುತಿಸುವ ಮಂತ್ರವಾಗಿದೆ? A Indra, B Surya, C Varuna, D Vishnu. ಉತ್ತರ ಬಿ ಸೂರ್ಯ. ಗಾಯತ್ರಿ ಮಂತ್ರವು ಸೂರ್ಯ ದೇವತೆಯನ್ನು ಸ್ತುತಿಸುವ ಮಂತ್ರವಾಗಿದೆ. ನಾಲ್ಕನೇ ಪ್ರಶ್ನೆ. ಭೂಮಿಯು ಸೂರ್ಯನ ಸುತ್ತ ಸುತ್ತುತ್ತಿದೆ ಎಂದು ಕಂಡುಹಿಡಿದ ವಿಜ್ಞಾನಿ ಯಾರು? A Newton, B Einstein, C Copernicus, D Dalton. ಉತ್ತರ ಸಿ ಕೋಪರ್ನಿಕಸ್. ಭೂಮಿಯು ಸೂರ್ಯನ ಸುತ್ತ ಸುತ್ತುತ್ತಿದೆ ಎಂದು ಕಂಡುಹಿಡಿದ ವಿಜ್ಞಾನಿ ಕೋಪರ್ನಿಕಸ್. ಐದನೇ ಪ್ರಶ್ನೆ.
ಈ ಕೆಳಗಿನವುಗಳಲ್ಲಿ ಹಣ್ಣು ಮತ್ತು ಹಕ್ಕಿಯ ಹೆಸರು ಒಂದೇ, ಅದು ಯಾವುದು? A kiwi, B orange, C pears, D ಸೇಬು. ಉತ್ತರ ಎ ಕಿವಿ. ಕಿವಿಯು ಹಣ್ಣು ಮತ್ತು ಹಕ್ಕಿಯ ಹೆಸರಲ್ಲಿ ಒಂದಾಗಿದೆ. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. Thanks for watching.